ತೊಲಗಲಿ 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 ತೊಲಗಲಿ, ಧಿಕ್ಕಾರ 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 ಧಿಕ್ಕಾರ. ಭ್ರಷ್ಟ ಪ್ರಧಾನಮಂತ್ರಿ ಮೋದಿಗೆ, ಭ್ರಷ್ಟ ಕುಮಾರಸ್ವಾಮಿಗೆ, ಭ್ರಷ್ಟ ಯಡಿಯೂರಪ್ಪನಿಗೆ, ಭ್ರಷ್ಟ ಕುಮಾರಸ್ವಾಮಿಗೆ, ಭ್ರಷ್ಟ ಯಡಿಯೂರಪ್ಪನಿಗೆ.
ಆಗಲಿ, ಜಯವಾಗಲಿ, ಜಯವಾಗಲಿ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ನಮ್ಮೆಲ್ಲರ ಪ್ರೀತಿಯ, ನಮ್ಮೆಲ್ಲರ ಪ್ರೀತಿಯ ಬಡವರ ಬಂಧು ಅಹಿಂದ ಬಂಧು. Down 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 ರಾಜ್ಯಪಾಲರಿಗೆ.
ಲಕ್ಷಾಂತರ ಜನ ಬಂದಿದ್ದಾರೆ. ಈ ಹೋರಾಟ ಇನ್ನು ಕೋಟಿಗಳು ಬರ್ಬೇಕಾಗತ್ತೆ. ಅವತ್ತು ನೋಡಿ, ಇವತ್ತು ಎಷ್ಟು ಜನಕ್ಕೆ ಎಷ್ಟು ಲಾಸ್ ಆಗತ್ತೆ. ಇವತ್ತು ಎಷ್ಟು ಜನ ಬಂದ್ಬಿಟ್ಟು ಕೆಲಸ ಕಾರ್ಯಗಳು ಬಿಟ್ಟು ಇವತ್ತು ಬಂದಿದ್ದಾರೆ. ಅದನ್ನ ಖಂಡಿತ ರಾಜ್ಯಪಾಲರು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಒಂದು ಒಳ್ಳೆ ಮನುಷ್ಯನ್ಗೆ ಮುಟ್ಟಿದ್ರೆ ಎಷ್ಟು ಪ್ರಾಬ್ಲಮ್ ಆಗತ್ತೆ ಅಂತ ಗೊತ್ತಾಗ್ಬೇಕು. ಇವತ್ತು ಐದು ಗ್ಯಾರಂಟಿ ಕೊಟ್ಟು ಇವತ್ತು ಬಡವ್ರನ್ನೆಲ್ಲ ಬಂದ್ಬಿಟ್ಟು ಇವತ್ತು ಸಾಕ್ತಾ ಇದ್ದಾರೆ. ಇವತ್ತು ನಾವು ಅಕ್ಕಪಕ್ಕ ಒಬ್ಬರಿಗೆ ಪಾ ಎಲ್ಲರ ಹತ್ತು ರೂಪಾಯಿ ಕೇಳಿದ್ರೆ ಕೊಡಲ್ಲ, ಆದ್ರೆ ಕೋಟಿಗಳು ಇಟ್ಕೊಂಡಿರ್ತಾರೆ ನಮ್ಮವ್ರು, ನಮ್ಮ ರಾಜಕಾರಣಿಗಳು. ಹತ್ತು ರೂಪಾಯಿ ಭಿಕ್ಷೆ ಹಾಕಲ್ಲ. ಇವತ್ತು ಆಗಿರೋ ಕಂಡೀಷನ್ ಅಲ್ಲಿ ಜನಗಳ ಹತ್ರ ಟ್ಯಾಕ್ಸ್ ಕಟ್ ತಗೊಂಡು ಇವತ್ತು ಬಡವರಿಗೆ ಹಂಚ್ತಾ ಇದ್ದಾರೆ. ಅಂತ ಒಂದು ಒಳ್ಳೆ ವ್ಯಕ್ತಿನ ಇವತ್ತು ಇವ್ರು ಮಾಡೋದು ತುಂಬಾ ತಪ್ಪು ಇವತ್ತು. ಸೊ ಇವತ್ತು ಇವತ್ತು ಏಳ್ನೂರು ಕೋಟಿ ಜನನೂ ಬಂದ್ಬಿಟ್ಟು ರೋಡ್ಗಿಡೋ ಪರಿಸ್ಥಿತಿ ನಮ್ಮ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ತಪ್ಪು, ಅದು ಖಂಡಿತ ತಪ್ಪಾಗತ್ತೆ. ಖಂಡಿತ ರ- ಇವ್ರಿಗೆ ಜಯ ಸಿಗತ್ತೆ. ನಮ್ಗೆ ನಮ್ಮ ಲೀಡ್ರು ಇವತ್ತು ಆ ಸಿದ್ದರಾಮಣ್ಣ ಬಂದ್ಬಿಟ್ಟು ಯಾವತ್ತು ಹಿಂಗೆ ಸಿ ಎಂ ಆಗಿ ಖಂಡಿತ ಅವರು ಟರ್ನ್ ಏನಿದೋ ಖಂಡಿತ ಮಾಡ್ತಾರೆ ಅವರು. ನಮ್ಗೆ ಎಲ್ಲ ಬ ಇದೆ, ಎಲ್ಲರೂ ದೇವ್ರ ಮೊರೆ ಹೋಗ್ತಾ ಇದಾರೆ ಇವತ್ತು. ಆ ಪಾಪ ಖಂಡಿತ ಸುಮ್ಮನೆ ಇರಲ್ಲ. ಒಳ್ಳೆಯವ್ರನ್ನ ಇವತ್ತು ಮುಟ್ಟಿದ್ರೆ ಭಸ್ಮ ಭಸ್ಮ ಆಗ್ತಾ ಇದಾರೆ ಇವತ್ತು ನೋಡಿ, ಅರ್ಥ ಮಾಡ್ಕೊಳ್ಳಿ. ಕೋರ್ಟಿಂದ ಏನ್ ಡಿಸಿಷನ್ ತಗೊಂಡ್ರೆ ನಾಳೆ ತಪ್ಪು ಮಾಡಿದ್ರೆ ಎಲ್ಲರೂ ಅನುಭವಿಸ್ಬೇಕಾಗತ್ತ ಸರ್. ನಾನಾಗ್ಲಿ ನೀವಾಗ್ಲಿ ಎಲ್ಲರೂ ಖಂಡಿತ ನಾವು ನಾವು ಲಾಗ್ ಬಂದ್ಬಿಟ್ಟು ಮರ್ಯಾದೆ ಕೊಡ್ಲೇಬೇಕು. ಇನ್ವೆಸ್ಟಿಗೇಷನ್ ಆಗ್ಲಿ ಸರ್. ಆ ತರ ತಪ್ಪಾದ್ರೆ ಅವ್ರು ಅನುಭವಿಸ್ತಾರೆ. ಬಟ್ ತಪ್ಪಿಲ್ದರೆ ಏನಕ್ಕೆ ಸರ್ ಒಬ್ಬರನ್ನ ಬಂದ್ಬಿಟ್ಟು ಪನಿಷ್ ಮಾಡ್ತಾರೆ? ಇವತ್ತು ಒಂದೇ ಒಳ್ಳೆ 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 ಆಡಳಿತ ಮಾಡ್ತಾ ಇದಾರೆ. ಆ ಆಡಳಿತ ಒಡೆಯೋದಕ್ಕೆ ಯಾಕೆ ಮಾಡಿ ಓಡ್ತಾ ಇದ್ದೀರಾ ನೀವು ಅಂತ. ನಾಳೆ ತಪ್ಪು ತಪ್ಪಾದ್ರೆ ಅನುಭವಿಸ್ತಾರೆ ಸರ್ ಎಲ್ಲರೂ. ಎಲ್ಲರಿಗೂ ಎಲ್ಲರಿಗೂ ಎಲ್ಲ ರೈಟ್ಸು ಇದೆ ಸರ್. ಅದು ಖಂಡಿತ ಇವತ್ತು ಅವರು ಒಳ್ಳೆ ಒಳ್ಳೆ ಆಡಳಿತ ಕೊಡುವಾಗ ಅವ್ರನ್ನ ಬಿಡ್ಬೇಕು ಸರ್. ಐದು ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇವತ್ತು ಬಡವರು ಪರವಾಗಿ ನಿಂತಿದ್ದಾರೆ. ಬಡವರು ಇವತ್ತು ನೋಡಿ ಎಷ್ಟು ಜನ ಸರ್, ಎಲ್ಲ middle class, lower middle class ಇವತ್ತು ರೋಡಲ್ಲಿ ನಿಂತ ಇದ್ದಾರೆ. ಇದು ಖಂಡಿತ ಜಯ ಆಗತ್ತಾ ಸರ್.
ವೈಟ್ನರ್ ಹಾಕಿದ್ದಾರೆ ಅಂತಾರಲ್ಲ, ಕುಮಾರಸ್ವಾಮಿ ಅವ್ರದ್ದು ಎಷ್ಟು ಹಗರಣಗಳು ಇದೆ ಸರ್, ಅದೆಲ್ಲ ಎತ್ತ ಕೇಳಿ. ಜೆ ಬಿಜೆಪಿ ಸರ್ಕಾರದಿಂದ ಎಷ್ಟು ಹಗರಣಗಳು ಇದೆ, ಎಂಟ್ನೂರ ಪ್ರಕರಣಗಳಲ್ಲಿ ಇದೆ, ಅದನ್ನೆಲ್ಲ ಎತ್ತಿ ಅದಕ್ಕೆಲ್ಲ ವೈಟ್ನರ್ ಹಾಕ್ತಾ ಇದ್ರೆ ಆಮೇಲೆ ನಾವು ಮಾತಾಡೋಣ ಸರ್. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅಂತ ಕೆಲಸ ಮಾಡಿಲ್ಲ, ಕಿಡಿಗೇಡಿ ಕೆಲಸ ಅಂತೂ ಮಾಡ್ಲೇ ಇಲ್ಲ. ದಲಿತರಿಗಾಗ್ಲಿ ಇನ್ನೊಬ್ರಿಗಾಗ್ಲಿ ಎಲ್ಲದ್ರಿಗೂ ಒಳ್ಳೇದೇ ಕೆಲಸಗಳು ಮಾಡಿದ್ದಾರೆ. ಒಳ್ಳೆ ತರದಲ್ಲಿ ನಮ್ಗೆ ಅನ್ಯ ಇದು ಸಿಕ್ಕಿದೆ. ಅದಕ್ಕೆ ನಾವು ಅವ್ರ ಕೃತಜ್ಞತೆಗಾಗಿ ನಾವು ಕೆಲಸ ಮಾಡ್ತಾ ಇದ್ವಿ. ಬಿ ಎಸ್ ಎಸ್ ಇಂದ ನಾವು ಬಂದಿರೋದು, ದಲಿತ ಸಂಘರ್ಷ ಸಮಿತಿಯಿಂದ. ನಾವು ಅವ್ರಿಗೆ ಸಪೋರ್ಟ್ ಮಾಡಿ ನಾವು ಅವ್ರನ್ನ ಇದು ಮಾಡ್ಕೊ ಗೆಲ್ಕೊ ಗೆಲ್ಕೊಬೇಕು ಅಂತ ನಾವು ನಿಂತಿದ್ದೀವಿ ಸರ್. ಅದಕ್ಕೆ ಏನೇ ಬಂದ್ರು, ಎಂತ ಹೋರಾಟ ಬಂದ್ರು ನಾವು ನಿಂತ್ಕೊಳಕ್ ರೆಡಿ ಇದೀವಿ ಸರ್.
ರಾಷ್ಟ್ರಪತಿಯವರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ರಾಜ್ಯಪಾಲರನ್ನ ವಜಾ ಮಾಡಬೇಕು. ಈ ಭ್ರಷ್ಟ ರಾಜ್ಯಪಾಲರು ಕರ್ನಾಟಕದಲ್ಲಿರೋದು ಲಾಯಕ್ಕಿಲ್ಲ. ಇವತ್ತು ಸಂಯಮವಾದಿಗಳು, ಕರ್ನಾಟಕ ಜನ ಭಾರಿ ಪ್ರೀತಿ ವಾತ್ಸಲ್ಯದಿಂದ ನೋಡ್ತಾ ಇರುವಂತ ಜನ ಇವತ್ತು ರಾಜ್ಯಪಾಲರು ಮಾಡಿರುವಂತಹ ಕುತಂತ್ರ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಅವರ ಕುತಂತ್ರದಿಂದ ಇವತ್ತೇನು ಇಡೀ ನಾಲ್ಕೂವರೆ ಆರು ಕೋಟಿ ಜನರ ಪ್ರತಿನಿಧಿಯಾಗಿ ಎಲ್ಲ ಭಾಗ್ಯಗಳು ಕೊಟ್ಟು ಈ ದೇಶದಲ್ಲೇ ಭ್ರಷ್ಟಾಚಾರ ರಹಿತ ರಾಜಕಾರಣಿ, ಭ್ರಷ್ಟಾಚಾರ ರಹಿತ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿದ್ರೆ ಅದು ಮಾನ್ಯ ಸಿದ್ದರಾಮಣ್ಣವರು. ಅವರ ವಿರುದ್ಧವಾಗಿ ಪ್ರಾಕೃತಿಕ ಕೊಟ್ಟಿರೋದು ಬಿಜೆಪಿ ಮತ್ತು ಜೆಡಿಎಸ್ ಅವರ ಕುತಂತ್ರದಿಂದ. ಯಾಕೆ ಇವತ್ತು ಅವರ ಭ್ರಷ್ಟಾಚಾರ ಮುಚ್ಕೊಳ್ಳೋಕೆ ನಲವತ್ತು ವರ್ಷದಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ಮುಖ್ಯಮಂತ್ರಿಗಳ ಮೇಲೆ ವಿನಾಕಾರಣ ಗೂಬೆ ಕೂರಿಸಿ ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಈ ರಾಜ್ಯಪಾಲರನ್ನ ತಕ್ಷಣ ವಜಾ ಮಾಡಬೇಕು. ನಾವು ರಾಷ್ಟ್ರಪತಿಗಳು ಕೂಡ ಅಹಿಂದ ಚಳುವಳಿಯಿಂದ ದೂರು ಕೊಟ್ಟಿದ್ದೀವಿ ದೂರು ಕೊಟ್ಟಿದ್ದೀವಿ ಐದನೇ ತಾರೀಕು. ಯಾಕೆಂದ್ರೆ ಇವತ್ತು ಈ ದೇಶದಲ್ಲಿ ಭ್ರಷ್ಟಾಚಾರ ರಹಿತ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಏಕೈಕ ಸಿದ್ದರಾಮಣ್ಣ. ಅವರನ್ನ ಯಾವುದೇ ಕಾರಣಕ್ಕೂ ಒಂದು ಜೊತೆ ಮಾಡಕ್ಕೆ ಬಿಡಲ್ಲ ಈ ಅಹಿಂದ ಜನ. ರಾಜ್ಯಾದ್ಯಂತ ಇಡೀ ನೋಡಿ ಬೆಂಕಿ ಬೀಳುತ್ತೆ, ರಾಜ್ಯದಲ್ಲಿ ಬೆಂಕಿ ಬೀಳುತ್ತೆ. ಬಿಜೆಪಿಯವರು ಹುಷಾರಾಗಿರಿ, ಜೆಡಿಎಸ್ ಅವರು ಕುತಂತ್ರ ನೀವು ಕೇಳ್ಬೇಡ್ರಿ. ಬಿಜೆಪಿ ಅವರು ಬಿಜೆಪಿನ ಮುಗಿಸಕ್ ಬಂದಿರೋ ಜೆಡಿಎಸ್ ಅವರು ನೀವು ಯಾಮಾರ್ತಾ ಇದ್ರಿ, ಇಬ್ರು ಹಾಳಾಗ್ತಾ ಇದ್ರಿ, ಇಬ್ರು ಹಾಳಾಗ್ತೀರಿ ರಾಜ್ಯದಲ್ಲಿ. ಒಬ್ಬ ಸಿದ್ದರಾಮಣ್ಣ ಏನಾದ್ರೂ ನೀವು ಮುಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಬೆಂಕಿ ಉರಿಯುತ್ತೆ. ಯಾಕೆಂದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಫ್ರೀಡಂ ಪಾರ್ಕ್ ಇಂದ ಇವತ್ತು ರಾಜಭವನ ಮುತ್ತಿಗೆ ಹೋಗ್ತಾ ಇದ್ದೀವಿ. ಇವತ್ತು ದಯವಿಟ್ಟು ಹೇಳ್ತಾ ಇದ್ದೀವಿ, ಮಾನ್ಯ ರಾಷ್ಟ್ರಪತಿ ಅವರು ರಾಜ್ಯಪಾಲರ ವಜಾ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.